ಇನ್ನು ಅಶ್ವಿನಿ ಮೇಡಮ್ ಅವರ ಪರ್ಸ್ನಲ್ ಲೈಫ್ ಅಂದರೆ ಮಾತ್ರ ಮದುವೆ ಆಗಿಲ್ಲ ಸರ್? ಮದುವೆ ಆಗಿಲ್ಲ.
ಇಲ್ಲ, ಅವರು ಅವಿವಾಹಿತೆ.
ಸೊ ಅದಕ್ಕೇನು ಪರ್ಟಿಕ್ಯುಲರ್ ರೀಸನ್ ಅಂತೇನಿಲ್ಲ?
ಕೇಳೋಕ್ಕೆ ಯಾರು ಹೋಗ್ತಾರೆ? ನನಗಿಂತ 24 ವರ್ಷ ದೊಡ್ಡವರು. ನಾನು ಅವೆಲ್ಲ ಹೆಂಗೆ ಕೇಳಲಿ ನಾನು?
ಅಲ್ಲ, ಆಮೇಲಿಂದ ಟಿಸ್ಗೋ ಬಳಗದಲ್ಲಿ ಮಾತುಕತೆ.
ಇಲ್ಲ, ಯಾವತ್ತೂ ಬರಲಿಲ್ಲ, ಆ ವಿಷಯ ಬರಲಿಲ್ಲ.
ಏನಾಗಿತ್ತು ಸರ್ ಅಶ್ವಿನಿ ಮೇಡಮ್ ಅವ್ರಿಗೆ ಆರೋಗ್ಯದ ವಿಚಾರಗಳಲ್ಲಿ? ಏನು ಯಾವ ಕಾಲ್ವಾತ್ರವರು?
ಅವರು 2007 ನವಂಬರ್ 7ನೇ ತಾರೀಕು 7 ಅವತ್ತು ಆ್ಯಕ್ಚುಲಿ ನವಂಬರ್ 1 ಹುಟ್ಟಿದ್ದವ್ರು, ರಾಜ್ಯೋತ್ಸವದ ದಿವಸ, 33ನೇ ಇಸ್ವಿ 2007 ನವಂಬರ್ 7ಕ್ಕೆ ತೀರ್ಕೊಂಡ್ರು.
ನವಂಬರ್ 7. ಹಾಂ. ಓ,
ನೂರೊಂದು ನೂರೊಂದು ನೆನಪು.
ಕೆಲಸ ಬಿಟ್ಟು ಇದ್ರ ಕಡೆ ವಾಲುವಂಥದ್ದು ಅಥವಾ ಕನಸಿನ ಹಿಂದೆ ಓಡುವಂಥ ಒಂದು ಏನು ಸರ್ ಅಂತ ಒಂದು ಕಿಕ್ ಏನು ಸಿಗ್ತಿದ್ರಲ್ಲಿ?
ಗೊತ್ತಿಲ್ಲ ಸರ್ ಅದು, ಯಾಕೆಂದರೆ ಅದು ಕೆಲವೆಲ್ಲ it is better not said ಥರದ್ದು, ಅದಕ್ಕೋಸ್ಕರ ಹೇಳ್ತಾ ಇಲ್ಲ ಅಷ್ಟೇ. ಅದು ಹೆಂಗೋ ಅದೇ ಪಬ್ಲಿಷರು
ಒಂದು ಪ್ಯಾಷನ್, ಒಂದು ಹುಚ್ಚು.
ಹುಚ್ಚು ಅದೇ ಅಂದ್ಕೊಳ್ಳಿ. ಸರಿ, ಆಮೇಲೆ ಆ ಟೈಮಲ್ಲಿ ಏನಾಯಿತು, 93ರಲ್ಲೇ ನಾನು ಕಥೆಗಳು ಬರೋಕ್ಕೆ ಶುರುವಾಗಿತ್ತು ನಂದು ಮ್ಯಾಗ್ಝಿನಲ್ಲಿ. ಆವಾಗ MV Yathiraj ಅಂತ ಹೆಸರು ಕೊಟ್ಕೊಳ್ತಾ ಇದ್ದೆ. ನನ್ನ ಹೆಸರು ಅದೇನೆ, MV Yathiraj, Mandyam Veerambudi Yathiraj. ಆ ಟೈಮಲ್ಲಿ ಏನಾಯಿತು, ಜೋಕ್ಸ್ ಒಂದಿಷ್ಟು ಕಲೆಕ್ಟ್ ಮಾಡಿದೆ. ಏನು ಕೊಡೋದು ಹೆಸರು? ಸೊ ವೀರಾಂಬುದಿ ಜೋಕ್ಸ್ ಅಂತ ಕೊಡೋಣ ಅಂತ ಮಾಡಿದೆ. ವೀರಾಂಬುದಿ ಜೋಕ್ಸ್ ಅಂದರೆ ಏನು ವೀರಾಂಬುದಿ ಅಂದರೆ?
ಹಾಂ, ನನ್ನ ಸಪೋಸ್ ಆಸ್ಕ್ you.
ಅದಕ್ಕೋಸ್ಕರ ಏನು ಮಾಡಿದೆ, ಯತಿರಾಜ್ ಎಂ ವೀರಾಂಬುದಿ ಅಂತ ಮಾಡ್ಕೊಂಡೆ ಹೆಸರು.
ಹಾಂ,
ಅವಾಗ ನನ್ನ ಹೆಸರೇ ಅದು ಒಂದು ಗೊತ್ತಾಯಿತು.
ಓಕೆ. ವೀರಾಂಬುದಿ ಅಂದ್ರೆ ಏನಿವಾಗ?
ವೀರಾಂಬುದಿ ಅಂದರೆ ಈ ಪ್ರಶ್ನೆನ ಯಾರು ಕೇಳಿದ್ರು ಗೊತ್ತಾ? ನನ್ನ YNK ಅವ್ರು ಕೇಳಿದ್ರು. ನಾನು ಕನ್ನಡ ಪ್ರಭುಕ್ ಹೋದಾಗ ನಂದು ಆಪತ್ತಿಗೆ ಆಹ್ವಾನ ಬಂತು ಫಸ್ಟ್ ಕಾದಂಬರಿ.
YNK. ಓ, ಹಾಂ,
ಅವಾಗ ಕೇಳಿದ್ರು, ಈ ವೀರಾಂಬುದಿ ಅಂದರೆ ಅಂದರು. ಸರ್ ಇದು ಕೆಂಪಾಂಬುದಿ ಧರ್ಮಾಂಬುದಿ ಥರ ಕೆರೆ ಅಲ್ಲ ಸರ್ ಅಂದೆ. ಯಾರೋ ರಾಜರು ನಮ್ಮ ಹಿರೀಕರು ಯಾರಿಗೋ ಸಮುದ್ರದಷ್ಟು ವೀರ ಅಂತ ಕೊಟ್ಟಿದ್ದಾರೆ ಇದು ಬಿರುದು ಅಂದೆ.
ಬಿರುದು
ಆಮೇಲೆ ಗೂಗಲ್ ಎಲ್ಲ ನನಗೆ ತೊಂದರೆ ಕೊಟ್ಟು ಹೇಳ್ಬಿಡ್ತದ್ದು, ವೀರಾಂಬುದಿ ಅಂತ ಒಂದು ಕೆರೆ ಇದೆ ತೊಣ್ಣೂರು ಕೆರೆ ಹತ್ರ, ಅದ್ರ ಸುತ್ತ ಇದ್ದವರೆಲ್ಲ ವೀರಾಂಬುದಿಗಳು ಅಂತ.
ವೀರಾಂಬುದಿಗಳು.
ಕೊನೆ ಕೆರೆನೇ ಆಯ್ತದು ವೀರಾಂಬುದಿ ಅನ್ನೋದು.
ಸೊ ನಿಮ್ಮ ಮೇಲೆ ಎಂಡಮೂರಿಯವರ ಬರವಣಿಗೆಯ ಪ್ರಭಾವಳಿ, ಅಶ್ವಿನಿಯವರ ಪ್ರಭಾವಳಿ ಎಷ್ಟರ ಮಟ್ಟಿಗಾಗಿದೆ?
ಯಂಡಮೂರಿ ಅವ್ರದ್ದು ಇದು ಸಸ್ಪೆನ್ಸ್ ಇಡೋದು ಅದು ಚೆನ್ನಾಗಿ ಬಂದಿದೆ.
ಕ್ಯೂರಿಯಾಸಿಟಿ ಇದು ಮಾಡೋದು.
ಅದೇ ಬಹುಶಃ ನಾನು ಹೀಗೆ ಯೋಚನೆ ಮಾಡ್ತೀನಿ ಅನಿಸುತ್ತೆ, ಯಂಡಮೂರಿ ಅವ್ರಾದ್ರೆ ಹೆಂಗೆ ಬರ್ದಿರೋರು ಇದನ್ನು ಅಂತ. ಬಹುಶಃ ಅದೇನೆ ಅದು ನೀವು ಹೇಳಿದ್ರಲ್ಲ.
ಅದೇ ಅಯ್ಯ ದ್ರೋಣಾಚಾರ್ಯ ಪರಿಣಾಮ ತುಂಬ ಇದೆ ನಿಮ್ಮ ಮೇಲೆ.
ಅಶ್ವಿನಿ ಅವ್ರದ್ದು ಪ್ರಭಾವದ ಬಗ್ಗೆ ಹೇಳ್ತೀನಿ. ಅವರು ನನ್ನ ನಿರೀಕ್ಷೆ ಓದ್ಬಿಟ್ಟು ರಾಗಸಂಗಮಲ್ಲಿ ಚೆನ್ನಾಗಿ ಬರ್ದಿದ್ಯಾ, ನೋಡಿ ಈ ಥರ ಎಲ್ಲ ಇದೆಲ್ಲ ಕೆಲವೆಲ್ಲ ನೀನು ಅರ್ಥ ಮಾಡ್ಕೋಬೇಕು ಅಂತ ಕೆಲವು ಪಾಯಿಂಟ್ಸ್ ಕೊಟ್ಟರು.
ಇವಾಗ ನಿಮ್ಮ ಬರಹಗಳನ್ನ ನೋಡಿ ಅಶ್ವಿನಿ ಮೇಡಮ್ ಅವರು ಅಂದರೆ ಕಾಂಪ್ಲಿಮೆಂಟ್ಸ್ ಏನು ಮಾಡ್ತಾಯಿದ್ರು?
ಹಾಂ, ಏನಾಯಿತು ಅಂದರೆ 3 ಬರೆದೆ. ಮೂರನೇದು ಗಾಥೆ ಅಂತ ಒಂದು ಅಬ್ಸರ್ಡ್ ನಾವೆಲ್ ಬರೆದೆ. ಇದು ನೋಡಿ ಪ್ರಭಾವ ಅನ್ನೋದು ಎಂಡಮುರಿಯವ್ರದ್ದು ಅಂತ ಹೇಳೋಕ್ಕೆ. ಅಬ್ಸರ್ಡ್ ಅಂದರೆ ಈಗ ಅವರು ಥ್ರಿಲ್ಲರ್ ಅಂತ ಒಂದು ಬರೆದ್ರು. ತಮಾಷೆ ಅಂದರೆ ನನ್ನ ಅದೃಷ್ಟಕ್ಕೆ ಥ್ರಿಲ್ಲರ್ನು ನಾನು ಟ್ರಾನ್ಸ್ಲೇಟ್ ಮಾಡಿದೆ ಮೊನ್ನೆ ಅವ್ರದ್ದು. ಅದ್ರಲ್ಲಿ ಹಾಗೆ ಅವನು ಲವ್ಗೋಸ್ಕರ ಕೈ ಕತ್ತರಿಸ್ಕೋತಾನೆ, ಏನೇನೋ ಬರುತ್ತೆ. ಅಂದರೆ it's an absurd, ಎಲ್ಲೋ ಒಂದು ನಿಜ ಇರುತ್ತೆ ಬಟ್ ಒಂದು ಸುಳ್ಳು ಇರುತ್ತೆ, ಆ ಥರದ್ದೊಂದು. ನಾನೊಂದು ಗಾಥೆ ಅಂತ ಒಂದು ಬರೆದೆ. ಹೆಂಗಿತ್ತು ಅಂದರೆ ಯಾವ ಮ್ಯಾಗ್ಝೈನ್ ಅವ್ರು ತಗೊಳ್ಳಿಲ್ಲ ಅದನ್ನ ಹಾಕೋಕ್ಕೆ, ಡೈರೆಕ್ಟ್ ಪುಸ್ತಕ ಮಾಡಿದೆ. ಸಿಕ್ಕಾಪಟ್ಟೆ ರೇಸಿ ಬುಕ್ ಅದು, ನನಗೆ ಆಶ್ಚರ್ಯ ಆಗುತ್ತೆ ಅಷ್ಟು ಫಾಸ್ಟ್ ಇದೆ ಬುಕ್ ಅದು. ಸೊ ಅದಾದಮೇಲೆ ಜೀವನ್ಮುಖಿ ಅಂತ ಒಂದು ಬರೆದೆ. ಜೀವನ್ಮುಖಿ ಬರೆದಾಗ ನನಗೆ ಅದು 44ನೇ ಇಸ್ವಿಲೇನೋ ಶುರುವಾಗುತ್ತೆ ಕತೆ ಅದು. ಅವಳು ಹುಡ್ತಾಳೆ ಹೀರೋಯಿನ್ನು ವಸುಂಧರ ಅಂತ. ಅದನ್ನು ಬರೆಯುವಾಗ ನನಗೆ ಅವಳು ಮಗ ಕಳೆದೋಗಿರ್ತಾನೆ, ಅವಳು ಮಗನ ಹುಡುಕ್ತಾ ಇರ್ತಾಳೆ ಅವಳು. ಹಂಗೆ ಬರೆದಾಗ ನನಗೆ ಅಶ್ವಿನಿ ಅವರ ಬೆಸುಗೆನೇ ನೆನಪು. ಸರಿ, ಕೆಲವು ಕಡೆ ಎಲ್ಲ ಅವ್ರು ಬರ್ದಿರೋ ಡೈಲಾಗ್ಗಳೇ ಬರ್ದೀನಿ ನಾನು. ಆಮೇಲೆ ಅವ್ರಿಗೆ ಕೊಟ್ಟೆ ಅದನ್ನ, ಒಂದ್ಸಲ ನೋಡಿ ಇದು ಹೇಗಿದೆ ಅಂತ, ಯಾಕೆಂದ್ರೆ ನಾನು ಸುಧಾ ಕೊಡೋಣ ಅಂತ ಇದ್ದೀನಿ ಹಿಂದೆ. ಅವ್ರು ಅದನ್ನ ನೋಡ್ಬಿಟ್ಟು ಸ್ವಲ್ಪ ಸ್ಪಷ್ಟ ಮಾಡು, ಕೊನೆ ಎಂಡ್ ಒಂಚೂರು ಸ್ಪಷ್ಟ ಮಾಡು ಅಂದರು. ಅವಾಗ ನನಗೇನು ತಲೆಯಲ್ಲಿ ಹೊಳಿತಾ ಇತ್ತು, ಏನು ಮಾಡಬೇಕು ಅಂತ ಐಡಿಯಾ ಇತ್ತು, ಅದು ಮಾಡಿದೆ. ಥೇಟ್ ಅದು ನೀವು ಬೆಸುಗೆ ಹೆಂಗೆ ಎಂಡಾಗಿದೆಯೋ ಹಾಗೆ ಎಂಡಾಗಿದೆ. ಅದು ನನ್ನ ಪ್ರಭಾವ ಅವ್ರ ಮೇಲಿಂದು ಅಷ್ಟಿದೆ ನನ್ನ ಮೇಲೆ ಅವ್ರ ಪ್ರಭಾವ.
Yes sir. ಇನ್ನು ಅಶ್ವಿನಿ ಮೇಡಮ್ ಅವರ ಪರ್ಸ್ನಲ್ ಲೈಫ್ ಅಂದರೆ ಮಾತ್ರ ಮದುವೆ ಆಗಿಲ್ಲ ಸರ್? ಮದುವೆ ಆಗಿರಲಿಲ್ಲ.
ಇಲ್ಲ, ಅವರು ಅವಿವಾಹಿತೆ.
ಸೊ ಅದಕ್ಕೇನು ಪರ್ಟಿಕ್ಯುಲರ್ ರೀಸನ್ ಅಂತೇನಿಲ್ಲ
ಕೇಳಕ್ಕೆ ಯಾರು ಹೋಗ್ತಾರೆ, ನಾವೆಲ್ಲ ಕೇಳೋಕ್ಕಾಗಲ್ಲ. ಯಾಕೆಂದರೆ ಅವರು she is 1933 Born, ನಾನು 57, ಅಂದರೆ 43 53, ನನಗಿಂತ 24 ವರ್ಷ ದೊಡ್ಡವರು. ನಾನು ಅವೆಲ್ಲ ಹೆಂಗೆ ಕೇಳಲಿ ನಾನು?
ಅಲ್ಲ. ಆಮೇಲಿಂದ ಟಿಸ್ಗೋ ಬಳಗದಲ್ಲಿ ಮಾತುಕತೆ.
ಇಲ್ಲ, ಯಾವತ್ತೂ ಬರಲಿಲ್ಲ ಆ ವಿಷಯ, ಬರಲಿಲ್ಲ. ಏನೋ ಅದೆಲ್ಲ ಅವರ ಪರ್ಸನಲ್ ಚಾಯ್ಸ್ ಅಂತ ಸುಮ್ಮನೆ.
ಓಕೆ. ಏನಾಗಿತ್ತು ಸರ್ ಅಶ್ವಿನಿ ಮೇಡಮ್ ಅವ್ರಿಗೆ ಆರೋಗ್ಯದ ವಿಚಾರಗಳಲ್ಲಿ? ಏನು ಯಾವ ಕಾಲ್ವಾತ್ರ ಅವರು?
ಅವರು 2007 ನವಂಬರ್ 7ನೇ ತಾರೀಕು, 7 ಅವತ್ತು ಆ್ಯಕ್ಚುಲಿ ನವಂಬರ್ 1 ಹುಟ್ಟಿದ್ದವ್ರು, ರಾಜ್ಯೋತ್ಸವದ ದಿವಸ, 33ನೇ ಇಸ್ವಿ 2007 ನವಂಬರ್ 7ಕ್ಕೆ ತೀರ್ಕೊಂಡ್ರು.
ನವೆಂಬರ್ 7. ಹಾಂ. ಓ,
ಆರೋಗ್ಯ ಸರಿ ಇರಲಿಲ್ಲ ಅಂದರು, ಮೇ ಬಿ it was ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಎಷ್ಟು 33 40 ಆಯ್ತು, 74 ವರ್ಷ ಆಗಿತ್ತು. Maybe she might have felt ಆಯಿತು ಸಾಕು ಅನ್ಸಿರ್ಬೋದು.
ಅವರ ಕಾದಂಬರಿಗಳನ್ನ ಅಥವಾ ಅಂದರೆ ಇವಾಗ ಅವರ ಒಂದು ಕಥೆಗಳನ್ನ ತಾವು ಪ್ರತಿಲಿಪಿಲಿರ್ಬೋದು ಅಥವಾ ಬೇರೆ ಕಡೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ, ಆ ಒಂದು ದೊಡ್ಡ ಜವಾಬ್ದಾರಿ ಅದು.
ಅದು ಮುಂದುವರ್ಸೋದು ಏನಾಯಿತು ಅಂದರೆ, ಅಶ್ವಿನಿಯವ್ರು ಹೋದ್ಮೇಲೆ ಡೈಲಿ ಹಂಟ್ ಅಂತ ಒಂದು ಇನ್ನೊಂದು ಆ್ಯಪ್ ಇತ್ತು.
ಗೊತ್ತು ಏನು.
ಅಲ್ಲಿ ಹೀಗೆ ಯಾರೋ ಬಂದು ಕೇಳಿದ್ರು. ಅದೇನಾಯಿತು ಅಂದರೆ, ಎಂಡಮುರಿಯವ್ರದ್ದು ನಾನು 14ರಲ್ಲಿ ಟ್ರಾನ್ಸ್ಲೇಟ್ ಮಾಡಿದೆ, ಕಣಿವೆಯಿಂದ ಶಿಖರಕ್ಕೆ ಅಂತ. ಅದೇ ನನ್ನ ಮೊದಲನೇ ಟ್ರಾನ್ಸ್ಲೇಷನ್ ಅವ್ರದ್ದು ಎಂಡಮುರಿದು ಮಾಡಿದ್ದು. ಇದು ಒಂದು ಜನರಲ್ ಬುಕ್ಕು, ಇದು ಪರ್ಸನಾಲಿಟಿ ಡೆವಲಪ್ಮೆಂಟ್. ಅದು ಮಾಡಿದಾಗ ಅವರು ಫೋನ್ ಮಾಡಿಬಿಟ್ಟು ಒಂದು ದಿವಸ, ಇದನ್ನು ನೀನು ಪ್ರತಿ ಇದಕ್ಕೆ ಕೊಡು, ಡೈಲಿ ಹಂಟ್ ಕೊಡು ಕನ್ನಡನ ಅಂದರು.
ಯಾರು? ಎಂಡಮುರಿಯವರು. ಹಾಂ,
ಆವಾಗ ನಾನು ಕೇಳಿದೆ, ನಂದು ಕೊಡ್ಬೋದಾ ಅಂದೆ. ಅವಾಗೆಲ್ಲ ಏನು ಯಾರೋ ಒಬ್ಬ ಪಬ್ಲಿಷರ್ ಕೊಡ್ತಾ ಇದ್ವಿ, ಅವ್ರು ಮಾಡಿದಾಗ ಉಂಟು ಪುಸ್ತಕ. ಆವಾಗ ಕೊಡು ಅಂದರು. ಅದು ಕೊಟ್ಟಾಗ ನಂದು ಏನು ಮಾಡಿದೆ, ಅಶ್ವಿನಿ ಅವ್ರದ್ದು ಕೊಡ್ಲಾ ಅಂತ ಅವರು ಜಯಲಕ್ಷ್ಮಿ ಅವ್ರು ಇದ್ರು ಅವಾಗ. ನಂದೆ ನೋಡಿ ಅವ್ರು ಇಲ್ಲ ಈಗ, ಆದರೆ ಇನ್ನು ನನಗಿಷ್ಟ ಅವ್ರು ಎಲ್ಲ ಕಡೆ ಇನ್ನೂ ರೀಚ್ ಆಗಲಿ ಅವ್ರ ಬುಕ್ಕು ಅಂತ, ಕೊಡ್ಬೋದಾ ಅಂತ ಕೇಳಿದೆ, ಕೊಡು ಅಂದರು. ಬಿಲೀವ್ it or not, ಯಾವುದೋ ಒಂದು ತಿಂಗಳಲ್ಲಿ her novels have earned 14,000 rupees May ತಿಂಗಳಲ್ಲಿ. ಅವ್ನು ಫೋನ್ ಮಾಡ್ತಾನೆ, ಸರ್ ಏನು ಸರ್ ಅಷ್ಟೊಂದು ದುಡ್ಡು ಬಂದಿದೆ ಅವ್ರಿಗೆ ಅಂತ. ಅಂದರೆ ಆ ಲೆವೆಲ್ಗೆ ಜನ ಓದ್ತಾ ಇದ್ರು ಅಶ್ವಿನಿ. ಅಂದರೆ ಒಂಥರ ಅದು ವೆಯ್ಟಿಂಗ್ ಫಾರ್ ಹರ್ ಬುಕ್ ಅನ್ನೋ ಥರ ಇತ್ತದು.
ಆ ಕಾಯುವಿಕೆ ಇತ್ತು.
ಆವಾಗ ಏನಾಯಿತು, ನೆಕ್ಸ್ಟ್ ಏನು ಮಾಡಿದೆ, ಪ್ರತಿಲಿಪಿ ಬಂದಾಗ ನಂದು ಶುರು ಮಾಡಿದಾಗ ಮತ್ತೆ ಅವ್ರು ಜಯಲಕ್ಷ್ಮಿ ಅವ್ರನ್ನ ಕೇಳಿದೆ, ನಾನು ಅವ್ರದ್ದು ಹಾಕ್ತೀನಿ if you don't mind ಅಂದೆ.
ಹಾಂ,
ಹಾಕು ಅಂದರು. ಯಾಕೆಂದ್ರೆ ಅವರೇ ಇಲ್ವಲ್ಲ, ಏನಾದ್ರು ದುಡ್ಡು ಬಂದರೆ ನಿಮ್ಮ ಅಕೌಂಟ್ ನಂಬರ್ ತೊಗೊಂಡು ಅದಕ್ಕೆ ಕಳಿಸು. ಅದು ಮಾಡಿದ್ದೀನಿ. ಆಮೇಲೆ ಏನಾಯಿತು, ಅವ್ರದ್ದು ನನ್ನ ಕೆಲವೆಲ್ಲ ಇತ್ತು ನನ್ನ ಹತ್ರ ಸ್ಕ್ರಿಪ್ಟು, ಕೆಲವು ನನ್ನ ಹತ್ರ ಇರಲಿಲ್ಲ. ಕೆಲವು ಪಾಪ ವಸಂತ್ ಅಂತ ಇದ್ದಾರೆ, ವಸಂತ್ ಬಂಟ್ಕಲ್ ಅಂತ, ಅವರು ಅದನ್ನ ನನಗೆ ಕನ್ವರ್ಟ್ ಮಾಡಿಕೊಟ್ರು PDF ಅಲ್ಲಿ ಇದ್ದಿದ್ದನ್ನ. ಅದಾದಮೇಲೆ ನೆಕ್ಸ್ಟು ಒಂದು 2-3 ಇರಲೇ ಇಲ್ಲ. ಸೊ ನಾನು ಲಿಟ್ರಲಿ ಸರ್ಚ್ ಇನ್ ಬ್ಯಾಂಗ್ಳೂರ್, ಹುಡುಕಿ ಒಂದು ಜಿಗಣಿ ಯಾವುದೋ ಲೈಬ್ರರಿ ಇತ್ತು, ಬಾಲ್ಯ ಸಖ ಅಂತ, ಅದನ್ನು ಅವ್ರು ತಿನ್ನಾಗಲೂ ಒಂದು 4-4 ಪೇಜ್ ಫೋಟೋ ಕಾಪಿ ಮಾಡಿ ಕಳಿಸೋರು. ಅದನ್ನು ಇಲ್ಲಿ ನಾನು ಇದು ರೆಡಿ ಮಾಡ್ತಾಯಿದ್ದೆ, ಮತ್ತೆ ಬರೀ ಹಾಂ ಫುಲ್ ಮಾಡಿದ್ದೀನಿ.
ನೀವು ಟೈಪ್ ಮಾಡಿದ್ ಮತ್ತೆ
ಅದು ಡೆಡಿಕೇಶನ್. ಅದು ವಿಜೇತ ಎಲ್ಲ ನಾನೇ ಮಾಡಿದ್ದು, ಪ್ರೇಮ ಸೋಪಾನ ಎಲ್ಲ ಬುಕ್ಕು ಮಾಡಿದೆ, ಅವೆಲ್ಲ ಇರಲಿಲ್ಲ ಎಲ್ಲೂ.
ಇರಲಿಲ್ಲ.
ಹಾಂ, ಅದು ಎಷ್ಟು ಜನಕ್ಕೆ ಇಷ್ಟ ಆಯಿತು ಅಂದರೆ, ನನ್ನ ಬಾಲ್ಯಸಖ ಇವತ್ತಿಗೂ ಅಶ್ವಿನಿ ಅವರ ಎಲ್ಲ ಬುಕ್ಸಿಂದ ನಂಗೆ ಬಾಲ್ಯಸಖ ಭಾಳ ಇಷ್ಟ. ಆವಾಗ ಏನಾಯಿತು, ಬಾಲ್ಯಸಖ ಬಂದಾಗ ನಂಗೆ ತುಂಬ ಹಿಂದೆ ಜ್ಞಾಪಕ ಆಯ್ತು. ಅದು ಸುಬ್ರಾವ್, ಏನ್ ಸುಬ್ರಾವ್ ಅವ್ರದ್ದು ಒಂದು ಕಾದಂಬರಿ ಅಂತ ಒಂದು ಮ್ಯಾಗ್ಝಿನ್ ಇತ್ತು, 83 83 ಎಲ್ಲ 79 ಜ್ಞಾಪಕ ಇಲ್ಲ.
ಓಕೆ ಓಕೆ
ಆವಾಗ ಅದರಲ್ಲಿ ಅಂತಃಕರಣ ಅಂತ ಸ್ವಲ್ಪ ಅದನ್ನ ಸಂಕ್ಷೇಪ ಮಾಡಿ ಕೊಟ್ಬಿಟ್ಟಿದ್ರು ಕಾದಂಬರಿನ, ಒಂದು 40 ಪೇಜು ಪುಸ್ತಕ.
ಓಕೆ.
ಅದು ಆವಾಗ ಓದಿದ ಜ್ಞಾಪಕ. ಅದ್ರ ಮೇಲೆ ಒಂದು ಸುಂದರವಾದ ಕವರ್ ಪೇಜ್ GK ಸತ್ಯ ಮಾಡಿದ್ರು. ನನಗೆ ಆವಾಗ GK ಸತ್ಯ ಅವ್ರದ್ದು ಆ ಕವರ್ ಪೇಜ್ ಹುಡುಕಿ ನಾನು ಪ್ರತಿಲಿಪಿಲಿ ಹಾಕಬೇಕು ಅಂತ ಹುಡುಕಾಡಿದೆ. ಆ್ಯಂಡ್ ಲಕ್ಕಿಲಿ ಆಗ ಉದಯವಾಣಿನಲ್ಲಿ ವೀಣಾರಾವ್ ಅಂತಿದ್ರು, ಈಗ ಕನ್ನಡ ಪ್ರಭಾಲಿದ್ದಾರೆ ಅನಿಸುತ್ತೆ. ಅವರು ನನಗೆ ಹೇಳಿದ್ರು ಈ ಥರ, ಅವರು GK ಸತ್ಯ ಅವ್ರ ನಂಬರ್ ಕೊಟ್ಟರು. GK ಸತ್ಯ ಅಂದರು, ನನ್ ಕೇಳಬೇಡ, ರಾಜಶೇಖರ್ ಹೊಣಕೆರೆ ಅಂತ ಇದ್ದಾರೆ, ಆ ಸಾಹೇಬರು ನಂದೆಲ್ಲ ಇಟ್ಟಿದ್ದಾರೆ ಆರ್ಟು, ಕೇಳು ಅಂತ ಅಂದರು. ಅವ್ರ ನಂಬರ್ ಕೊಟ್ಟರು. ಸೊ ಅವರು ನನಗೆ ಕೊಟ್ಟರು ಅದು ಆರ್ಟ್.
ತುಂಬ ಇಷ್ಟ ಆಯಿತು, ಅದನ್ನೇ ಹಾಕಿದ್ದೀನಿ ನಾನು. ಪ್ರತಿಲಿಪಿ ನೋಡಿದ್ರೆ ಸಿಗ್ಬೋದು ನಿಮಗೆ,
ಪ್ರತಿಲಿಪಿಲಿ ಇವಾಗ ಎಲ್ಲ ಮೇಡಮ್ದು ಎಲ್ಲಾನು ಇದೆಯಾ?
ಎಲ್ಲ ಇದೆ. ಆಮೇಲೆ ಅವ್ರದ್ದು ಎಲ್ಲ ಹಾಸ್ಯ ಲೇಖನ ಎಲ್ಲ ಹಾಕಿದ್ದೀನಿ, ಎಲ್ಲ ಕತೆಗಳು ಹಾಕಿದ್ದೀನಿ.
ಓಕೆ ಓಕೆ.
ದಂತಗೋಪುರ ಅಂತ ಒಂದು ಶಾರ್ಟ್ ಸ್ಟೋರಿ ಕಲೆಕ್ಷನ್ ಇದೆ. ಆಮೇಲೆ ಇನ್ನೊಂದು ತುಪ್ಪದ ದೀಪ ಅಂತಿದೆ. ತುಂಬ ಚೆನ್ನಾಗಿದೆ ಕತೆಗಳು. ಮುಕ್ಕಾಲ್ವಾಸಿ ಕತೆಗಳೆಲ್ಲ ತುಂಬ ಸ್ಟ್ಯಾಂಡರ್ಡ್. ಗೋಪಾಲ್ ಲಕ್ಷ್ಮಣ್ಣು ನೀವು ಬರಬೇಕು ಸಿನಿಮಾಲಿ ಅಂತ ಹೇಳಿ, ಯಾವ ಹೂವು ಯಾವ ಹೂವು ಯಾರ ಮುಡಿಗೋನಲ್ಲಿ ಆ ಪಾರ್ಟಿಲಿ ಕೂತಿಯಾರ ಅವರು.
ಹಾಡು ಯಾವ ಹೂವು ಯಾರ ಮುಡಿಗೋ ಕೂತಿದಾರಾ
ಅಶ್ವಿನಿ ಅವ್ರ ತಂಗಿರು, ಅವ್ನು ನನ್ನ ಕಸಿನು ಕೂತಿಯಾನೆ, ಅಂದರೆ ನನ್ನ ಅವರೆಲ್ಲ ಇದ್ದಾರೆ ಹಾಡಲ್ಲಿ.
ಅದರಲ್ಲ?